ನಮ್ಮ ಕಾಲದಲ್ಲಿ ಇದ್ದವರು ಅಥವಾ ಹಿಂದೆ ಇದ್ದ ಕಲಾವಿದರೆಲ್ಲ ಹೇಗೆಂದರೆ ತುಂಬ ಕಲೆಗೆ ಗೌರವ ಕೊಡೋದು.
ಹ್ಮ್.
ಓವರ್ ಬಂದ ಅವಕಾಶ ಬಿಡೋದು ಬೇಡ. ಈಗ 4 ದಿನ ಫ್ರೀ ಇದ್ದೀವಿ, ಮಾಡಿಬಿಡುವ, ಎಷ್ಟು ಕಮ್ಮಿ, ಮನೆ ಕೂತ್ರೋದು ವೇಸ್ಟ್ ಅಲ್ಲ.
ಯಾವುದೊಂದು ಬಗ್ಗೆ.
ಆದರೆ ರೈ ಬನ್ಸ್ ನಮ್ಮ ಊರಲ್ಲಿ ಅದಕ್ಕೊಂದು ಗೌರವ ಅವ್ರದ್ದು.
ಹ್ಮ್. ಹೌದು.
ಅಂದರೆ ಅವ್ರು ಮೊದಲಿನ ಹಾಗೆ ಇಲ್ಲಿ ಗೌಡ್ರು ಇರ್ತಾರೆ ನೋಡಿ.
ಹ್ಮ್ ಹ್ಮ್.
ನನ್ನ ತಾಯಿ ಅಣ್ಣವ್ರದ್ದು ದೊಡ್ಡ ಅಭಿಮಾನಿ. ನನಗೆ ಫೈಟ್ ನಮ್ಮ ಚಿಕ್ಕದಿಂದ ಫೈಟ್ ಹುಚ್ಚು. vishnuvardhan ಅವ್ರದ್ದು ಫೈಟ್ ಜಾಸ್ತಿ, jiddu prabhakar ಅವ್ರದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೇಗೋ ಇಂಡಸ್ಟ್ರಿ ಬಂದೆ, ತಾಯಿಗೆ ಖುಷಿಯಾಗೋಯ್ತು. ತಾಯಿಗೆ ಫಸ್ಟ್ ಫಿಲ್ಮ್ ಅಣ್ಣವ್ರ ಮನೆ, ಆಮೇಲೆ ದುಡ್ಡು ಕೊಟ್ಟರು. ನಮಗೆ ದುಡ್ಡು ತೊಗೊಂಡು ಅಭ್ಯಾಸ ಇಲ್ಲ.
ಹಾಂ.
ಪಾರ್ವತಮ್ಮವರು, ಚೆನ್ನಯ್ಯ ಅವರು, ಪಾರ್ವತಮ್ಮ ಕವರ್ ಹಾಕಿ ಇಟ್ಬಿಡ್ತಾರೆ. ದುಡ್ಡು ಏನಕ್ಕೆ ಕೊಡೋದು? ಏನೋ ನೀನು ಆಮೆ ಥರ ಆಗ್ಬಿಟ್ಟು ನಿನ್ನ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ನಿನ್ನ ಜೊತೆಗೆ ಫ್ರೆಂಡ್ಸ್ ಇದ್ದರು, ಅವರು ಎಲ್ಲೋ ಹೋಗ್ಬಿಟ್ರಲ್ಲೋ, ಅವ್ರು ಎಲ್ಲೋ ಇದ್ದಾರೆ, ನೀನು ಹಿಂದೆ ಹೋಗ್ಬಿಟ್ಟು. KGF hero ಎಲ್ಲರಿಗೂ ಗೊತ್ತು, Yash, Rocky Bhai, not Yash, ಎಲ್ಲ ಕಡೆ. ಜೊತೆಗೆ ಚಾಚಾ ಇದ್ದಾರೆ ಅಂತ ಮುಗಿದಿತ್ತು.
ಚಾಚಾ.
ನಂಗೆ ಕ್ಯಾನ್ಸರ್ ಸ್ಟಾರ್ಟ್ ಆದಾಗ ಜಸ್ಟ್ ಒಂದು ಅವ್ರಿಗೆ ಇದರಲ್ಲಿ ಯೂಟ್ಯೂಬಲ್ಲಿ ಯಾರೋ ಅವ್ರು ಕಳಿಸಿರೋದು ಸ್ವಲ್ಪ ನೋಡಿದ್ದಾರೆ ಅವರು.
ಸರ್, ನನಗೆ ಸುಮ್ಮನೆ ಅಂದರೆ ಜನರಲ್ ಆಗಿ ಕಲಾವಿದರ ಜೀವನದಲ್ಲಿ ಹಿಂಗಾದಾಗ ಎಲ್ಲರೂ ಮಾತಾಡೋದನ್ನು ಕೇಳಿದ್ದೀನಿ. ಯಾಕೆ ಕಲಾವಿದರು, ಮೊದಲಿನ ಕಲಾವಿದರು ಅಷ್ಟು ಫೈನಾನ್ಷಿಯಲಿ ಸುಸ್ಥಿತಿಯಲ್ಲಿ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗುತ್ತೆ. ನಿಮ್ಗೆ ಏನು ಅನ್ಸುತ್ತೆ? ಚಿತ್ರರಂಗ ನಿಮಗೆ ಏನು ಕೊಡ್ತು, ಏನು ಕೊಡಲಿಲ್ಲ ಅನ್ನೋದ್ರ ಬಗ್ಗೆ?
ಅಂದರೆ ಈಗ ನಮ್ಮ ಕಾಲದಲ್ಲಿ ಇದ್ದವರು ಅಥವಾ ಹಿಂದೆ ಇದ್ದ ಕಲಾವಿದರೆಲ್ಲ ಹೇಗೆಂದರೆ ತುಂಬ ಕಲೆಗೆ ಗೌರವ ಕೊಡೋದು.
ಹ್ಮ್.
ಓವರ್ ಏನು ಓವರು, ಈ ಬಂದ ಅವಕಾಶ ಬಿಡಬಾರ್ದು,
ಅಷ್ಟೇ. ಸಂಭಾವನೆ ಬಗ್ಗೆ.
ಅವ್ರು ಕಾಂಪ್ರಮೈಸ್. ಇನ್ನು ಹೀರೋನ್ ಬಿಟ್ಬಿಟ್ರೆ ದೊಡ್ಡ ಹೀರೋದು ನಮ್ಮ ಫಿಲ್ಮಲ್ಲಿ ಅವಕಾಶ ಸಿಗುತ್ತೆ. ನಾವು ಸಂಭಾವನೆ ಇಷ್ಟು ಬಂದರೆ ಮಾಡ್ತೀವಿ ಅಂದರೆ ಇವರು ಇದ್ದಾರೆ ಕೆಲವರು ಹೋಗಿ ಪಿನ್ ಇಟ್ಬಿಡ್ತಾರೆ, ಅವ್ರು ಅಷ್ಟು ಕೊಟ್ಟರೆ ಮಾತ್ರ ಬರ್ತೀನಿ ಅಂತಾರೆ. ಅದು ಎಲ್ಲೆಲ್ಲಿ ಹೋಗುತ್ತೆ ವಿಷಯ. ಸರಿ ಬಿಡು, ಬೇರೆ ಹಾಕುವ. ಅದರಲ್ಲೂ ಈಗ ನಿಮಗೇನಂದರೆ ಒಂದು ಮೊದಲ ಥರ ಮ್ಯಾಗ್ಝಿನ್ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಮ್ಯಾಗ್ಝಿನ್ ಈಗ ಆವಾಗ ಮ್ಯಾಗ್ಝಿನ್ ಅಂದರೆ ಪಕ್ಕಾ ಕೆಲವೆಲ್ಲ ಸೀನ್ ಕಳಿಸ್ತಾರೆ, ರೇಪ್ ಆಗಲಿ ಫೈಟ್ ಆಗಲಿ, ಯಾರು ಚೆನ್ನಾಗಿ ಮಾಡ್ತಾರೆ ಅವರಿಗೆ ಕರೆದು ಕೊಡ್ತಾರೆ. ಇವಾಗ ಹಾಗಲ್ಲ, ಚಿಪ್ ಇರೋದಲ್ವಾ, ರಿವೈಂಡ್ ಮಾಡಿ ಮಾಡ್ಬೋದು, ತಲೆ ಕೆಡಿಸ್ಕೊಳ್ತಿಲ್ಲ, ಹೊಸಬ್ರನ್ನ ಹಾಕೋಣ.
ಎಷ್ಟು ಬೇಕಾದ್ರೂ ರೀಟೇಕ್ ಮಾಡ್ಬೋದು, ಡಿಜಿಟಲ್.
ಹಾಂ ಹಾಂ ಸ್ವಲ್ಪ ನಮಗೆ ಅಲ್ಲಿ ವರ್ಕ್ ಕಮ್ಮಿ ಆಗೋಯ್ತು. ವರ್ಕ್ ಆದಮೇಲೆ ಕಾರಣನೇ ಆಯಿತು ಒಂದು. ಆಮೇಲೆ ಇವಾಗ ಏನಾಗಿದೆ ಅಂದರೆ ನಾವೆಲ್ಲ ಸಿಕ್ಕಿದ್ದು ಮಾಡೋಣ, ಕ್ಯಾರೆಕ್ಟರ್ ಚೆನ್ನಾಗಿದೆ. ಹಿರಿಯ ಕಲಾವಿದ್ರು ಹಾಗೇನೆ, ಹಿರಿಯ ಕಲಾವಿದರು ಏನೇನು ಇದ್ದರು ಅವರೆಲ್ಲ ಬಂದ ಅವಕಾಶ ಬಿಡೋದು ಬೇಡ. ಈಗ 4 ದಿನ ಫ್ರೀ ಇದ್ದೀವಿ, ಮಾಡಿಬಿಡುವ, ಎಷ್ಟು ಕಮ್ಮಿ, ಮನೆ ಕೂತ್ರೋದು ವೇಸ್ಟ್ ಅಲ್ಲ.
ಯಾವುದೊಂದು ಬಗ್ಗೆ.
ಇದು ನಮ್ಮ ವೀಕ್ನೆಸ್ ಅಂತ ತಿಳ್ಕೊಂಡು ನಾವು ಹಾಗೆಯೇ ಒಳ್ಳೆ ಹೋಗ್ಬಿಟ್ಟು. ಈಗಿನವ್ರು ಆಗಲ್ಲ, ಅವ್ರ ಮ್ಯಾನೇಜರ್ ಹೇಳ್ತಾರೆ, ಅವರ ಮ್ಯಾನೇಜರ್ ಇರ್ತಾರೆ, ಪರ್ ಡೇ ಅವ್ರು ಇಷ್ಟು ಲಕ್ಷ ಅಂತೇಳಿ. ಸಪೋರ್ಟಿಂಗ್ ಆರ್ಟಿಸ್ಟೇ ಆಮೇಲೆ ಈಗಿನ ಹೀರೋಗಳು ಅಷ್ಟು ತಗೋತಾರೆ, ನಮ್ಮ ಹೀರೋ ಎಲ್ಲಿ ತೊಗೊಳ್ತಾಯಿದ್ರು ಆಗ?
ಹ್ಮ್. ಅವಾಗ ಹೀರೋಗಳಿಗೆ ಯಾರಿಗೂ ಅಷ್ಟು, ಯಾವ ಹೀರೋಗಳಿಗೂ ಅಷ್ಟೊಂದು ಸಂಭಾವನೆ ಅಷ್ಟೇ,
7 ಲಕ್ಷ, 9 ಲಕ್ಷ, 12 ಲಕ್ಷ ಮ್ಯಾಕ್ಸಿಮಮ್ ಈಗೆಲ್ಲ ಇದ್ದಿದ್ದು. ಏನಕ್ಕೆ ನಾವೆಲ್ಲ ಅನ್ಭವಿಸಿದ್ವಿ, ದುಡ್ಡು ಮಾಡೋಕ್ಕಾಗಿಲ್ಲ. ಈಗಿನ ಪ್ರೊಡ್ಯೂಸರ್ಸ್ ಬರೋದು.
ಭಾಳ ಜನ ಹಂಗೆ ಅನ್ಕೊಳ್ತಾರೆ. Harish Rai ಅನ್ನುವಂಥ ಹೆಸರು ಕೇಳಿದಾಗ, ಅಂದ್ರೆ ನಾನು ಇದನ್ನ ಜನಕ್ಕೆ ಗೊತ್ತಾಗಲಿ ಅಂತ ಹೇಳ್ತೀನಿ, ನಾವು ನೋಡಿದಂಗೆ ಪ್ರಪಂಚ ಇರಲ್ಲ.
ಹೌದು,
ನಾವು ಯಾವಾಗಲೂ ದೂರದಿಂದ ಎಲ್ಲವನ್ನು ನೋಡ್ತಾ ಇರ್ತೀವಿ. ಕೆಲವೊಮ್ಮೆ ಕಲಾವಿದರ ಬದುಕು ಹೇಗಿರುತ್ತೆ ಅಂದ್ರೆ, ನಾನು ಹತ್ರದಿಂದ ನೋಡಿರೋದು, ಅನಿವಾರ್ಯವಾಗಿ ನಾವು ಚೆನ್ನಾಗಿದ್ದೀವಿ ಅಂತ ತೋರಿಸ್ಕೊಳ್ಳೇಬೇಕಾಗತ್ತೆ.
ಹೌದು
ಯಾಕಂದ್ರೆ ಕಲಾವಿದರು ಯಾವಾಗಲೂ ಚೆನ್ನಾಗಿ ಕಾಣಿಸ್ಕೊಂಡಾಗ ಅವ್ರಿಗೆ ಅವಕಾಶಗಳು ಸಿಗುತ್ತೆ, ಸಿನಿಮಾದಲ್ಲಿ ಇದು ಮಾಡ್ಬೋದು ಅಂತ. ಹಾಗಾಗಿ ನೋಡಿದ ರೀತಿಯಲ್ಲಿ ಅವ್ರ ಜೀವನ ಇರಲ್ಲ ಅನ್ನೋದು ಬಹುಶಃ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನಾನು ಆ ಪ್ರಶ್ನೆ ಕೇಳಿದ್ದೆ ಆ್ಯಕ್ಚುಲಾಗಿ.
ಹೌದು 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 ಹೌದು
ಆಮೇಲೆ Harish Rai ಅಂದ ತಕ್ಷಣ ಎಲ್ಲರೂ Harish Rai ಅಂತ ಅನ್ಕೊಂಡಿದ್ದಾರೆ, ಬಹಳ ಜನ ಅನ್ಕೊಂಡು ಇವತ್ತಿಗೂ ಅನ್ಕೊಂಡಿದ್ದಾರೆ.
ಹೌದು
ಎಷ್ಟೋ ಜನಕ್ಕೆ ರಾಯ್ ಅನ್ನೋದಿನ್ನೂ ಗೊತ್ತಿಲ್ಲ, ರಾಯ್ ಅನ್ನೋದು ನಿಮ್ಮ ಪಾತ್ರದಿಂದ ಬಂದಿದ್ದು.
ಹೌದು ಹೌದು
Harish Rai ಅಂದರೆ ಮಂಗಳೂರಲ್ಲಿ ದೊಡ್ಡ ರೈ ಅನ್ನೋದು ಒಂದು ದೊಡ್ಡ ಕಮ್ಯುನಿಟಿ, ತುಂಬ ಶ್ರೀಮಂತರಿರ್ತಾರೆ, ದುಡ್ಡಿರುತ್ತೆ ಅಂತ ಹೇಳ್ತಾರೆ.
ಹೌದು.
ಅದ್ರ ಬಗ್ಗೆ ನೀವು ಕೇಳಿರ್ತೀರಿ.
ಅದು ರೈ ಬಂಟ್ಸ್ ನಮ್ಮ ಊರಲ್ಲಿ ಅದಕ್ಕೊಂದು ಗೌರವ ಅವ್ರದ್ದೊಂದು.
ಹ್ಮ್ ಹೌದು.
ಅಂದರೆ ಅವ್ರು ಮೊದಲಿನ ಹಾಗೆ ಇಲ್ಲಿ ಗೌಡ್ರು ಇರ್ತಾರೆ ನೋಡಿ, ಒಂದು ಪೋಸ್ಟ್ ಅದು ಒಂದು ಆ ಒಂದು ಇದು ಪ್ರತಿಯೊಬ್ಬರಿಗೂ ಉಂಟು ಅಲ್ಲಿ.
ಆ ಥರ ಆ ಥರ. ಹ್ಮ್
ದಕ್ಷಿಣ ಕನ್ನಡದಲ್ಲಿ ಪೂಜಾರಿ ಅಂದರೆ ಅದು ದೇವ್ರ ಪೂಜೆ ಮಾಡೋದು ಪವರ್ಫುಲ್ ಹೆಸರು.
ಹ್ಮ್ ಹ್ಮ್ ಕರೆಕ್ಟ್.
ಬ್ರಾಹ್ಮಣರದ್ದು ಒಂದು ತುಂಬ ಇದೇ ಬೇರೆ, ಅವ್ರದ್ದು ಶಕ್ತಿನೇ ಬೇರೆ, ಅವ್ರ ಬಗ್ಗೆ ಗೌರವ ಬೇರೆ, ಹಿರಿಯರಿಂದ ಬಂದಿದ್ದು ಅದೆಲ್ಲ.
ಹ್ಮ್
ಈಗ ನಮ್ಮ ಹಿರಿಯರು ಕೊಟ್ಟಂಥ ನಮಗೆ ಗೌರವ ಬ್ರಾಹ್ಮಣರಿಗೆ, ಬ್ರಾಹ್ಮಣರು ತಗೊಂಡಲ್ಲ, ಅವ್ರು ಪೂಜೆ ಮಾಡೋರು, ನಾವು ದೂರ ಹಿಂಗೆ ಹೋಗಿದ್ದು, ಈ ಥರ ಪ್ರೀತಿ ತೋರಿಸೋದು ಪ್ರತಿಯೊಂದು.
ಹ್ಮ್ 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 ಹ್ಮ್
ಈಗ ಸ್ವಲ್ಪ ಬದಲಾವಣೆ, ಅವ್ರು ಸರಿಯಿಲ್ಲ ಇವ್ರು ಸರಿ ಏನೇನೋ ಅಂತ. ಮೊದಲು ಆಗಿರಲಿಲ್ಲ, ಮೊದಲಿನ ಜನರೇ ಬೇರೆ. ನಮ್ಮ ಅಜ್ಜನ ಕಾಲದಲ್ಲಿ ನಾವು ನೋಡಿದ್ವಿ ದೂರದಿಂದ. ಹಾಗೆ ಇವತ್ತು ನನ್ನ ಈಗ ನೀವು ನನ್ನ ಮಗನೂ ಕೂಡ ನೋಡಿದ್ರಿ.
ಹೌದು.
ಅವನು ನನಗೆ ಈ ಸರಿ ಎಲ್ಲ ಅಡ್ಮಿಟ್ ಮಾಡೋಕೆ ಅವನೇ ಬಂದಿದ್ದು, ಈ ಚಿಕ್ಕವನು.
ಹ್ಮ್ ಹ್ಮ್
ಪಾ ಬೇಗ ಗುಣಮುಖ ಆಗಬೇಕಪ್ಪ, ಗುಣ ಆಗು ಎಲ್ಲ ಬಿಡ್ತಾನೆ. ಏನಪ್ಪ ಎಲ್ಲ ಒಂಥರ ಮೆತ್ತಗೆ ಆಗೋಯ್ತು, ಸ್ಟ್ರಾಂಗ್ ಆಗಬೇಕಪ್ಪ, ವಾಕ್ ಮಾಡ್ಬೋದಪ್ಪ ನೀನು. ಅವನಿಗೆ ಅರ್ಥ, ನನಗೆ ಅದು ಎಲ್ಲೊಂದು ಕಡೆ ಸಂಕಟ ಆಗೋದು, ಏನು ಉತ್ತರ ಕೊಡಲಿ ಮಕ್ಕಳಿಗೆ ಈ ಥರದ್ದು. ನನಗೂ ಡೌಟ್ ಅನಿಸಿತ್ತು, ಏನಿದು ಬಾಡಿ ಎಲ್ಲ ಸಡನ್ನಾಗಿ ವಾಟ್ರು ಇಲ್ಲ ದೇಹದಲ್ಲಿ. ಏನೋ ಈಗ ಒಂದು ಭರವಸೆ, ಡಾಕ್ಟ್ರು ಕೊಟ್ಟ ಭರವಸೆ, ಈಗ ಕಲಾವಿದರು ಕೊಟ್ಟ ಭರವಸೆ. ನಾನು ಒಂದು ಚಿಕ್ಕ ಕಥೆ ಹೇಳ್ತೀನಿ ಕೇಳಿ. ನಾನು ಕಲಾವಿದನಾಗಲಿಕ್ಕೆ ನನ್ನ ತಾಯಿ ಕಾರಣ.
ಹ್ಮ್ ಹ್ಮ್
ನನ್ನ ತಾಯಿ ಅಣ್ಣವ್ರದ್ದು ದೊಡ್ಡ ಅಭಿಮಾನಿ, ಭಯಂಕರ ದೊಡ್ಡ ಅಭಿಮಾನಿ ಆ ವಯಸ್ಸಲ್ಲಿ.
ಓಹೋ.
ನಾನು 5ನೇ ಹುಡುಗ, 5ನೇ ಕ್ಲಾಸು. ಅವ್ರು ಏನು ಮಾಡೋದು, ಅಮ್ಮ ಲೇಟ್ ಬರ್ತಾರೆ ಫಿಲ್ಮ್ ನೋಡೋಕ್ಕೆ, ಹೊಸ ಫಿಲ್ಮ್ ಆದರೆ ಹೆಂಗಸರು ಮಧ್ಯೆ ಗಂಡಸರು ಹುಡುಗ ನಿಲ್ಬೋದು, ಮಗು ಆದರೆ ಕ್ಯೂ ನಿಲ್ಲೋದು.
ಹ್ಮ್ ಹ್ಮ್
ನಾನು ಅದಕ್ಕೆ ಸಿನಿಮಾಗೆ 1 ರೂಪಾಯಿ 25 ಪೈಸೆ, 65 ಪೈಸೆ, 60 ಪೈಸೆ ಇರಬೇಕು ಒಂದು ಟಿಕೆಟಿಗೆ. ನಾನು ಹೋಗಿ ನಿಲ್ಬೇಕು ಕ್ಯೂಲ್ಲಿ, ಟಿಕೆಟ್ ತೊಗೊಂಡು ಒಳಗೆ ಕೂತಿರ್ಬೇಕು ಸೀಟ್ ಇಟ್ಕೊಂಡು.
ತಾಯಿ 2 ಗಂಟೆ ಬರೋದು, ನಾನು ಕಾಯ್ತಾ ಇರ್ತೀನಿ ಬಾಗಿಲಲ್ಲಿ, ಬಾ ಬಾಮ್ಮ ಇಲ್ಲಿದ್ದೆ.
ಹ್ಮ್
ಸೊ ಈಗೇನು ಅಣ್ಣವ್ರದ್ದೆಲ್ಲ ಒಂಥರ ಫ್ಯಾಮ್ಲಿ ಬಗ್ಗೆ ನನಗೆ ಅದೆಲ್ಲ ಅಷ್ಟು ಓಕೆ. ಬಿಟ್ಟು ಅಣ್ಣವ್ರ ಹಾಡು ಅದೆಲ್ಲ ನೋಡ್ತಿದ್ದೆ. ನನಗೆ ಫೈಟ್, ನಮ್ಮ ಚಿಕ್ಕದಿಂದ ಫೈಟ್ ಹುಚ್ಚು, ಫೈಟ್ ಸಿನಿಮಾ.
ಹ್ಮ್
ಆಮೇಲೆ ಆಮೇಲೆ ನಮ್ಮನ್ನು ಬಿಟ್ಟು ಹೋಗೋದು ಕಲ್ತ್ಬಿಟ್ಟೆ. ಹೇಗೆ ಕಲಾವಿದ್ರ ಮೇಲೆ ನನಗೂ ಸಹ ನೋಡ್ತಾ vishnuvardhan ಅವ್ರದ್ದು ಫೈಟ್ ಜಾಸ್ತಿ, jiddu prabhakar ಅವ್ರದ್ದು, ಅದೆಲ್ಲ ಇನ್ನೂ ನೆನಪು ನನಗೆ.
ಓಹೋ
ಆ ಫಿಶ್ ತಿನ್ನೋದು, ಕ್ರೂರಿ ಆಗೋದು, ಆಮೇಲೆ ಸಮಾಧಾನ ಆಗೋದು, ಇದೆಲ್ಲ ನೋಡ್ತಾ ನಾವು ಸ್ವಲ್ಪ ಸ್ವಲ್ಪ ಓ ಇದಾಗುತ್ತೆ ಗೊತ್ತಾ, ನಾವು ಒಬ್ಬರನ್ನು ನೋಡಿ
ಇನ್ಸ್ಪೈರ್ ಆಗೋದು. ಹ್ಮ್
ಹೀಗೆಲ್ಲ ಆದ್ವಿ ನಾವು. ಸಿನಿಮಾದ ಹುಚ್ಚುತ್ತಾಗಿತ್ತು ಆವಾಗಲೇ.
ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಹೇಗೋ ಇಂಡಸ್ಟ್ರಿ ಬಂದೆ, ತಾಯಿಗೆ ಖುಷಿಯಾಗೋಯ್ತು. ಅಣ್ಣವರ ಮನೆ, ತಾಯಿಗೆ ಫಸ್ಟ್ ಫಿಲ್ಮ್ ಅಣ್ಣವರ ಮನೆ. ಆಮೇಲೆ ದುಡ್ಡು ಕೊಟ್ಟರು, ನಮಗೆ ದುಡ್ಡು ತೊಗೊಂಡು ಅಭ್ಯಾಸ ಇಲ್ಲ.
ಹಾಂ
ಪಾರ್ವತಮ್ಮವರು, ಚೆನ್ನಯ್ಯ ಅವರು ಪಾರ್ವತಮ್ಮ ಕವರ್ ಹಾಕಿ ಇಟ್ಬಿಡ್ತಾರೆ. ಒಂದು ಶಾರ್ಟ್, ಒಂದು ಕಂಪ್ಲೀಟು ಒಂದಿಷ್ಟು ದಿನ ಶೂಟಿಂಗ್ ಬ್ರೇಕ್ ಕೊಡ್ತಾರೆ.
ಚೆನ್ನ ಚೆನ್ನ. ಹ್ಮ್ ಕರೆಕ್ಟ್.
ಆಗ ಇಷ್ಟೊಂದು ದುಡ್ಡು ರೆಮ್ಡೇಷನ್ ಥರ. ನಾನು ದುಡ್ಡು ಏನಕ್ಕೆ ಕೊಡೋದು, ಅದು ಆ್ಯಕ್ಟಿಂಗ್ ಅಲ್ವಾ, ಗೊತ್ತಿಲ್ಲ.
ಇಲ್ಲ. ಹಾಂ, ಗೊತ್ತೇ ಇಲ್ಲ. ಹಾಂ.
ಆಮೇಲೆ ಚೆನ್ನಾಗಿ ಬೈದ್ಬಿಟ್ರು, ದುಡ್ಡು ತೊಗೋಬೇಕು, ಸುಮ್ಮನೆ ಕೆಲಸ ಮಾಡೋದಲ್ಲ ಇದು ಕೆಲಸವಾ, ಆ ಕಡೆಯಿಂದ ಈ ಕಡೆ ಓಡೋದು, ಈ ಕಡೆ ಆ ಕಡೆ ಓಡೋದು ಅಷ್ಟವಾ.
<laughs> ಹ್ಮ್
ನಾವು ದುಡ್ಡು ತೊಗೊಂಡು, ಇದು ಅಮ್ಮನಿಗೆ ಹಬ್ಬ ಇತ್ತು, ಯಾವುದು ಹಬ್ಬ, ಅಮ್ಮನಿಗೆ ಸಾರಿ ಏನಾದ್ರು ಕೊಡಿಸು, ಅಮ್ಮನಿಗೆ ಕೊಡಿಸಿದ್ದೆ. ಅದು ಇನ್ನೂ ನೆನಪು. ಅಣ್ಣವರ ಮನೆ ಮೊದಲ ಸಂಭಾವನೆ. ಆಮೇಲೆ ಪಾರ್ವತಮ್ಮ ಅವರು ಹೇಳಿದ್ದಾರೆ ಮನೆಗೆ ಮುಟ್ಟಿಸ್ಬೇಕು. ಸೊ ನನಗೆ ಅದನ್ನು ಹೇಳಿದಾಗ ಅಮ್ಮನಿಗೆ ಖುಷಿ ಆಗೋಯ್ತು.
ಹ್ಮ್
ಬಟ್ ನಾನು ಮುಂದೆ ಸ್ವಲ್ಪ ತೊಂದರೆ ಅನುಭವಿಸಿದೆ. ಅಂದರೆ ನನಗೆ ನಾನು ಕರೆಕ್ಟಾಗಿ ಸ್ಪಂದಿಸೋದಿಲ್ಲ. ನಾವು ನಮ್ಮ ಸ್ಪಂದನೆ ಕರೆಕ್ಟಾಗಿರಬೇಕು. ಅವಕಾಶಗಳು ಸ್ವಲ್ಪ ಹಿಂದೆ ಮುಂದೆ, ನಾನು ಬಂದರೆ ಮಾಡುವ, ನಾನಾಗಿ ಹೋಗುವುದಿಲ್ಲ.
ಹಾಂ ಹಾಂ
ಅದರಿಂದ ಸ್ವಲ್ಪ ಇದಾಗಿದೆ, ಹಿಂದೇಟಾಗಿದೆ. ಎಷ್ಟೋ ಸಾರಿ ವಾಪಸ್ ಹೋಗಿದೆ, ಬೇಡ ನನ್ನ ಕೈಯಲ್ಲಿ ಇಂಡಸ್ಟ್ರಿ ಆಗೋದಿಲ್ಲ. ಬಿಸ್ನೆಸ್, ನಮ್ಮ ಫ್ಯಾಮಿಲಿ ಒಳ್ಳೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಜ್ಯುವೆಲರೀಸ್ ನಾವು,
ಹಾಂ, ಕೇಳಿದ್ದೆ ನಾನು.
ಹಾಂ ಜ್ಯುವೆಲರಿ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ, ಮಾವ ಇವರೆಲ್ಲ ತಾಯಿ ಕಡೆಯಿಂದ.
ಹ್ಮ್
ಇದನ್ನೇನಾದ್ರು ಮಾಡ್ತೀನಿ, ನನ್ನ ಕೈಲಿ ಆಗೋದಿಲ್ಲ. ತಾಯಿ ಒಂದೇ ಮಾತು ಹೇಳಿದ್ರು, ಹಣ ಯಾರು ಬೇಕಾದ್ರೂ ಗಳಿಸ್ತಾರೆ ಕೊಡು, ಈ ಕೀರ್ತಿ ಈ ಶಾಲೆಯನ್ನು ಹೋಲಿಸೋದು ಯಾರಿಗೂ ಸಾಧ್ಯ ಇಲ್ಲ. ಅದು ಒಲಿತಂದರೆ ಯಾರನ್ನು ಬಿಟ್ಕೊಡೋದಿಲ್ಲ. ಯಾರ ಹತ್ರ ದುಡ್ಡಿಲ್ಲ ಈ ಕಾಲದಲ್ಲಿ, ಹೆಸರಿದೆಯಾ? ನಿನ್ನ ಮಾವ ಅಂದ್ರೆ ಇಷ್ಟೆಷ್ಟೆಲ್ಲ ಇದ್ದಾರೆ, ದೊಡ್ಡ ದೊಡ್ಡ ಚಿನ್ನದ ಅಂಗಡಿ, ಇಷ್ಟಿಷ್ಟು ದೊಡ್ಡ ಮನೆ, ಅವ್ರನ್ನ ಜನ ಗುರುತಿಸ್ತಾರಾ?
ಹ್ಮ್
ನೀನು ಎಲ್ಲಿ ಹೋದ್ರೂ ನಿನ್ನನ್ನು ಗುರುತಿಸ್ತಾರೆ. ಇದು ದೇವ್ರ ಕೊಟ್ಟ ಅನುಗ್ರಹ ಅಲ್ಲ, ಸೋಲ್ಬಾರ್ದು, ನೀನು ಹೋಗು. ನಾನು ಎಷ್ಟೋ ಸರಿ ಹೇಳಿದ್ದೆ, ಅಮ್ಮ ಇದೆ ಅಷ್ಟು ಕಷ್ಟ ಇದೆ, ಸುಮ್ಮನೆ ಆಗೋದಿಲ್ಲ.
ಚಿತ್ರರಂಗ ಅಷ್ಟು ಸುಲಭ ಇರಲಿಲ್ಲ. ಹ್ಮ್
ಆಮೇಲೆ ಮನೇಲಿ ಕೂಡ ಎಷ್ಟೋ ಕಡೆ ಒಮ್ಮೊಮ್ಮೆ ಏನು ನೀನು ಆಮೆ ಥರ ಆಗ್ಬಿಟ್ಟು ನಿನ್ನ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ನಿನ್ನ ಜೊತೆಗೆ ಫ್ರೆಂಡ್ಸ್ ಇದ್ದರು, ಅವರು ಎಲ್ಲೋ ಹೋಗ್ಬಿಟ್ರಲ್ಲೋ, ಅವ್ರು ಎಲ್ಲೋ ಇದ್ದಾರೆ, ನೀನು ಹಿಂದೆ ಹೋಗ್ಬಿಟ್ಟು. ಅದು ದೈವ ಇಚ್ಛೆ, ದೇವರು ಅಂತಿದ್ರೆ ಅವರು.
ನನ್ನ ನಂಬಿಕೆ ಇದೆ. ಆಮೇಲೆ ನನಗೆ ಆ ಗಿಮಿಕ್ಸಲ್ಲಿ ಮುಂದೆ ಬರೋಕ್ಕಾಗೋದಿಲ್ಲ, ಗೊತ್ತಿಲ್ಲ, ಏನೋ ಮಾಡೋಕ್ಕೂ ಏನೋ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ನಿನ್ನ ನೀನು ಬೆಳೆಸ್ಕೊ ಮೊದಲು ಅಂತ. ಅದು ನನ್ನ ಕೈಲಿ ಸಾಧ್ಯ ಇಲ್ಲ. ದೇವರು ಅಂತ ನಾನು ನಂಬ್ತೀನಿ. ಆ ನಂಬಿಕೆ ದೇವರು ಉಳಿಸಿದ್ರೆ ನಾನು ಮುಂದುವರಿತಿದ್ದಾರೆ, ಆಗೋದಿಲ್ಲ. KGF ಎಲ್ಲೋ ಆಮೆ ಥರ ಅಂತಂದರು, ನಾನು ಎಲ್ಲೋ ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗ್ಬಿಟ್ಟಿದ್ದೀನಿ ಇವತ್ತು.
ಅಲ್ಲ ನೋಡಿ,
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೀವು ಎಲ್ಲಿ ಬೇಕಾದ್ರೆ ಹೇಳಿ, KGF hero ಎಲ್ಲರಿಗೂ ಗೊತ್ತು, Yash, Rocky Bhai, not Yash, ಎಲ್ಲ ಕಡೆ. ಜೊತೆಗೆ ಚಾಚಾ ಇದ್ದಾನೆ ಅಂದರೆ ಮುಗೀತು.
ಚಾಚಾ,
ಬಂತಲ್ಲ ಅವಕಾಶ, ಭಗವಂತ ಕೊಟ್ಟಲ್ಲ. ಜೊತೆಗೆ ಈ ಪ್ರಾಬ್ಲಮ್ ಕೊಟ್ಟ. ಜೊತೆಗೆ ನನಗೆ ಯಶ್ ಅಲ್ಲ, ರಾಕಿ ಬಾಯ್ ಅಂದರೆ ಯಶ್ ಅವರದ್ದೊಂದು ಒಳ್ಳೆ ಸ್ನೇಹ ಸಿಕ್ತು. 3 ವರ್ಷ ಹಿಂದೆ ನಂಗೆ ಕ್ಯಾನ್ಸರ್ ಸ್ಟಾರ್ಟ್ ಆದಾಗ ಜಸ್ಟ್ ಒಂದು ಅವ್ರಿಗೆ ಇದರಲ್ಲಿ ಯೂಟ್ಯೂಬಲ್ಲಿ ಯಾರೋ ಅವ್ರು ಕಳಿಸಿರೋದು ಸ್ವಲ್ಪ ನೋಡಿದ್ದಾರೆ ಅವರು, ತಕ್ಷಣ ಅಮೌಂಟ್ ಹಾಕಿದ್ದಾರೆ, ದೊಡ್ಡ ಅಮೌಂಟ್. ದುಡ್ಡಕ್ಕಿಂತ ಭರವಸೆ ಕೊಟ್ಟರು ನೋಡಿ.
that's what.
ಈಗ ಮೊನ್ನೆನೂ ಹಾಗೆ ನಾನು ಯಾರಿಗೂ ಹೇಳಬಾರ್ದು ಅಂತ ಹೇಳಿದ್ದಾರೆ. ಹೇಳಬಾರ್ದು ಅಂದರೆ ನನಗೆ ಅವ್ರು ಹೇಳಿದಲ್ಲ, ಅವರ ಅಲ್ಲಿ ಆತ್ಮೀಯ ಜೊತೆಗಿರ್ತಾರಲ್ಲ, ಹೋದ ಸರಿ ಒಂದು ಕೆಲವು ಪ್ರಾಬ್ಲಮ್ ಆಗಿತ್ತು. ಯಶ್ ಅವರ ಹೆಸರು ತೆಗೆದು ನಿಮಗೆ ಅಮೌಂಟೇ ಬರಲಿಲ್ಲ ಆಮೇಲೆ, ಹೌದಾ ಅಂದರೆ ಅವರೇ ನೋಡ್ಕೊಳ್ತಾರೆ ಎಲ್ಲ ಅಂತ ಹೇಳಿ ನಿಮಗೆ ನೀವು ತೊಂದರೆ ತಗೊಂಬಿಟ್ರಿ. ಈ ಸರಿ ಎಲ್ಲ ತಪ್ಪು ಮಾಡಬೇಡಿ. ಈಗ ಬರೇ ಇವಾಗ ಕ್ಯಾನ್ಸರ್ ಟ್ರೀಟ್ಮೆಂಟ್ ಹೋಗಿ ಹಿಂದೆ ನೆಕ್ಸ್ಟ್ ಏನು ಖರ್ಚಿರ್ತದೆ, ಮುಂದೆ ನಿಮ್ದು 2 ವರ್ಷ ಫ್ಯೂಚರ್ ಏನು, ಆಮೇಲೆ ಅದರ ಮುಂದೆ ಏನಾಗ್ಬೋದು ನಿಮಗೆ ಲೈಫಲ್ಲಿ ಗೊತ್ತಿಲ್ಲ ನಿಮಗೆ, ನಮಗೂ ಗೊತ್ತಿಲ್ಲ. ಸ್ವೀಕರಿಸಿ, ಹೇಗೋ ಜನ ಸಹಾಯ ಮಾಡ್ತಾರೆ, ನಿಂತಿದ್ದೀರಿ, ಸ್ವೀಕರಿಸಿ, ನಾವು ಇರ್ತೀವಿ. ನೀವು ಓವರ್ ಎಕ್ಸೈಟ್ ಆಗೋದು, ನಮ್ಮ ಹೆಸರು ಹೇಳೋದು, ಅದರಿಂದ ಏನು ನಿಮಗೆ ನಮ್ಮ ಹೆಸರು ನಮಗೆ ಈ ಸಹಾಯ ಮಾಡಿದೆ ಅಂತ ಹೆಸರು ಬರೋದು ಬೇಡ. ಬಂದಷ್ಟು ನಿಮಗೆ ತೊಂದರೆ, ನೀವು ಚಿಕ್ಕವ್ರು ಕಾಣ್ತೀರಿ. ಇಲ್ಲ ಹೀಗೆ ಹೀಗೆ ನಾನು ಆ ಹೆಸರು ಹೇಳಿ ಕಾರಣ ಏನಂದರೆ, ಮೊನ್ನೆ ಏನಾಯಿತು, ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಇದ್ದಾರೆ, ಏನ್ರಿ KGF hero ಮಾಡೋಕ್ಕೆ ಅವ್ರಿಗೆ ಏನು ಗೊತ್ತು ಅವ್ರು ಏನು ಮಾಡಿದ್ದಾರೆ ಅಂತ, ಏನಕ್ಕೆ ಆ ಥರ ಮಾಡಿ ನೋವು ನನ್ನಂಥ ಪರಿಸ್ಥಿತಿ, ನಾನು ಎಂಥ ಪರಿಸ್ಥಿತಿ ಇದ್ದೇನೆ, ಇಷ್ಟು ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅವ್ರಿಗೇನು ಮುಂದೆ ಬರೋಕ್ಕೆ, ಅವ್ರು ಆಲ್ರೆಡಿ ಬಂದಾಗಿದೆ, ಅವ್ರು ಹೇಳ್ಬಾರ್ದು, ನಾನು ಏನು ಮಾಡೋದು, ಕಳ್ಕೊಬೇಕಾ ಅವರನ್ನು?
ಹ್ಮ್.
ಇದು ಪ್ರಾಬ್ಲಮ್. ನಾನು ಅವರನ್ನು ಈಗ ಮೊನ್ನೆ ಹಿಂಗಾದಾಗ ಈಗ ಥೈರಾಯ್ಡ್ ಇದೆಲ್ಲ ಪ್ರಾಬ್ಲಮ್ ಆಯಿತು, ಬಂದು ನಾವು ಇದ್ದೀವಿ, ಅವರಿದ್ದಾರೆ, ಅದನ್ನು ಮಾಡಿ ಹೇಳಿದ ಮೇಲೆ ಯಶ್ ಅವ್ರದ್ದು ಮೆಸೇಜ್ ಬಿದ್ದಿತ್ತು, take care of your health, ನಮ್ಮ ಸ್ನೇಹಿತ ಫಾಲೋಪಿಂಗಲ್ಲಿ ಇರ್ತಾನೆ. ಏನು ಇದು ರೀ, ಅವರು ಅಲ್ಲಿ ಬಾಲಿವುಡಲ್ಲಿ ಏನೋ ಒಂದು ದೊಡ್ಡ ಇದಲ್ಲಿದ್ದಾರೆ, ಅಚೀವ್ಮೆಂಟ್ ಮಾಡ್ಕೊಂಡು.
ಹೌದು.
ನಾನು ಯಾರಾಗಬೇಕು ರೀ, ಏನೋ ನನ್ನ ತಮ್ಮವ ಸಂಬಂಧಿಕವ, ಆದರೆ ನನ್ನ ಮೇಲೆ ಒಂದು ಕಾಲು ಪ್ರೀತಿ ತೋರಿಸ್ತಾರಲ್ಲ, ದೊಡ್ಡತನ ಅಲ್ಲ ಅವ್ರದ್ದು. ವರ್ಲ್ಡ್ ವೈಡ್ ಸಿನಿಮಾ ಮಾಡ್ತಾರೆ. ಹೋಗಿ ನಮ್ಮ ಮಧ್ಯದಲ್ಲಿ ತೊಂದರೆ ಕೊಟ್ಟರೆ ನನ್ನ ಫೀಲಿಂಗ್ ಅದು ಹೇಳಿದ್ದೀನಿ. ಮತ್ತು ಅವ್ರದ್ದು ಈಗ ನಂಗೆ ಸ್ವಲ್ಪ ಟೆನ್ಷನ್ ಆಯ್ತು. ಈಗ ನಿನ್ನೆನೇ ಮೊನ್ನೆನೇ ಒಂದು ಇದರಲ್ಲಿ ಚಾನಲ್ ಹೇಳಿದೆ ಅವ್ರ ಹೆಸರು.
ಹ್ಞೂ.
ಕಾರಣ ಏನಂದ್ರೆ ತುಂಬ ಜನ ನನಗೆ ಕಳಿಸಿದ್ರು ಅವರ, ಆಮೇಲೆ ಅವರ ಅಭಿಮಾನಿಗಳು ಕಳಿಸಿದ್ರು, ಸರ್ ಏನು ಸರ್ ನಮ್ಮ ಬಾಸು ಏನು ಮಾಡಿಲ್ವಾ, ಯಾಕೆ ಸರ್ ಕೆಲವರು ಕೆಟ್ಟದ್ದು ಬರೀತಾರೆ, ಫೋನ್ ಮಾಡಿದರು. ನಾವು ಯೋಚನೆ ಮಾಡಿದೆ, ಇಲ್ಲ ಇಲ್ಲ ನಾನು ಹೇಳಬೇಕು, ತಪ್ಪು ತಿಳ್ಕೊಂಡ್ರೆ ಮುಂದಿನ ದಿನ ನಾನು ತಿಳಿಸ್ತೀನಿ ವಿಷಯ, ಅರ್ಥ ಆಗುತ್ತೆ. ಆಮೇಲೆ ಅವರು ಯಾವತ್ತೂ ನೆಗೆಟಿವ್ ಥಿಂಕ್ ಮಾಡಲ್ಲ, ನಂಗೆ ಗೊತ್ತು. ಹೇಳಿದೆ ನಮ್ಮ ಹೀರೋಗಳು, ಅಂದರೆ ಕರ್ನಾಟಕದ ಹೀರೋಗಳು ಎಲ್ಲರೂ ಒಳ್ಳೆಯವರು, ಕಷ್ಟಪಟ್ಟು ಬಂದವ್ರಿ ಈಗ ನಾನು ಹೇಳೋದು ಒಂದು ಉದಾಹರಣೆ ಹೇಳ್ತೀನಿ ಕೇಳಿ.
ಎಲ್ಲರೂ.
ಅಣ್ಣವರ ಮನೇಲಿ ಏನು ಕಮ್ಮಿ ಆಗಿದೆ, ದೊಡ್ಡ ಮನೆಯಲ್ಲಿ ಕಷ್ಟಪಟ್ಟಿದ್ದಾರೆ ಹೀರೋ ಆಗಿ.
ಅಲ್ವಾ, ಹೆಸರು ಸುಮ್ಮನೆ ಬರಲ್ಲ ಸರ್.
ಸುಮ್ಮನೆ ಬರುವುದಿಲ್ಲ ಸರ್, ಕಲೆ ಬರುವುದಿಲ್ಲ. ಪುನೀತ್ ಅವ್ರ ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ, ಜಿಮ್ ಮಾಡಿ, ಕಸರತ್ತು ಮಾಡಿ, ಪ್ರಾಕ್ಟೀಸ್ ಮಾಡಿ, ಡ್ಯಾನ್ಸ್ ಮಾಡಲಿ ಸರ್, ಡ್ಯಾನ್ಸರ್ಗಳು ಮಾಡ್ತಾರೆ. ಒಂದು ನಾರ್ಮಲ್ ಮನುಷ್ಯ ಅಷ್ಟು ಬೆಂಡು ಬಾಡಿ ಎಲ್ಲ ಡೌನ್ ಆಗಿಬಿಡ್ತದೆ.
ಹೌದೌದು
ಸುಮ್ಮನೆ ಬಂದು ಬರಲ್ಲ ಸರ್. ಇನ್ನು ಕೆಲವರೆಲ್ಲ ಬ್ಯಾಡ್ ಈ ಥರ ಮಾತಾಡ್ತಾರೆ, ಅವರಿಗೇನು ಮಾತಾಡಬಾರ್ದಾಗೆ ಮನುಷ್ಯ ಆ ಥರ ಮಾತಾಡ್ತಾರೆ, ಸ್ವಂತ ಲೈಫ್, ಅವನ ಲೈಫೇ ಹಾಳಾಗೋದು ಆ್ಯಕ್ಚುಲಿ.
ಹೌದೌದು.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. ಡೈಲಿ ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.